ಪ್ರಿಯ ವೀಕ್ಷಕರೇ ನಮಸ್ಕಾರ, Ditta Guri ನ್ಯೂಸ್ಗೆ ಸ್ವಾಗತ. ನಾನು ಎ ಬಿ ಮುಂಡರಗಿ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ನಗರದಲ್ಲಿ ಬ್ರೇಕಿಂಗ್ ನ್ಯೂಸ್. ಹೆರಿಗೆಗೆಂದು ಬಂದ ಬಾಣಂತಿ ಸಾವು, ಖಾಸಗಿ ಆಸ್ಪತ್ರೆ ಮುಂಭಾಗದ ಕುಟುಂಬಸ್ಥರ ಪ್ರತಿಭಟನೆ. ಶವ ಇಟ್ಟು ಪ್ರತಿಭಟನೆ ಮಾಡ್ತಿರೋ ಕುಟುಂಬಸ್ಥರು. ಬೀಳಗಿ ಪಟ್ಟಣದಲ್ಲಿರುವ ಬಸವ ಪಾಲಿ ಕ್ಲಿನಿಕ್ ಖಾಸಗಿ ಆಸ್ಪತ್ರೆ ಲಕ್ಷ್ಮೀ ಅಪ್ಪಾಲಾಲ್ ಲಮಾಣಿ, ವಯಸ್ಸು ಇಪ್ಪತ್ತೆಂಟು, ಮೃತ ಗರ್ಭಿಣಿ. ಜಾನಮಟ್ಟಿ ಲಮಾಣಿ ತಾಂಡ ಒಂದು ಗ್ರಾಮದ ಮೃತ ಮಹಿಳೆ. ಹೆರಿಗೆ ವೇಳೆ ತೀವ್ರ ರಕ್ತಸ್ರಾವದಿಂದ ಮೃತಪಟ್ಟ ಮಹಿಳೆ. ಹೆಣ್ಣು ಮಗುವಿಗೆ ಜನ್ಮ ನೀಡಿದ ತಾಯಿ ಸಾವು, ಮಗು ಆರೋಗ್ಯವಾಗಿದೆ. ಮಹಿಳೆ ಸಾವಿಗೆ ಆಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯ ಕಾರಣ ಅಂತ ಆರೋಪ. ನ್ಯಾಯ ಸಿಗುವವರೆಗೂ ಪ್ರತಿಭಟನೆಯಿಂದ ಸರಿಯಲ್ಲ ಎಂದು ಪಟ್ಟು. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪಟ್ಟಣದಲ್ಲಿ Ditta Guri news, Bagalkot.
ನೀವು ಇಲ್ಲಿಂದ ತೊಗೊಂಡು ಹೋಗ್ರಿ, ಅದನ್ನೇನಾದ್ರೂ ನೀವು ಟ್ರೀಟ್ಮೆಂಟ್ ಮಾಡ್ಕೋರಿ ಅಂತ ನಾ ಮಾಡ್ಕೋತಿದ್ದೀವಿ.
ಗೊತ್ತೈತಿಲ್ಲ? ಐತ್ರಿ, ಕ್ಲಿಯರ್ ಐತ್ರಿ.
ಹದಿನೈದು ಇಪ್ಪತ್ತು ನಿಮಿಷ ಬ್ಲೀಡಿಂಗ್ ಹೋಯ್ತು ಸರ್. ಹದಿನೈದು ಇಪ್ಪತ್ತು ನಿಮಿಷ ಬ್ಲೀಡಿಂಗ್ ಆದ ನಂತರ ಒಂದು ನಮಗೆ ಆಮೇಲೆ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಹೇಳ್ತಾರೆ ಅವರು, ನೀವು ನೋಡ್ರಿ ನಿಮ್ದು ಬ್ಲೀಡಿಂಗ್ ಯಾಕೋ ನಿಲ್ತಾ ಇಲ್ಲ ಒಯ್ರಿ ಅಂತೇಳಿ.
ಒಂದು ತಾಸು ಎಲ್ಲಾಗಿತ್ತದು.
ಅಟ್ಲೀಸ್ಟ್ ಆದ ತಕ್ಷಣ ನನಗೆ ಇದು ಆಗಲ್ರಿ, ನನ್ನ ಹತ್ರ ಯಾವುದು ಫೆಸಿಲಿಟಿ ಇಲ್ಲ, ನೀವು ಮೇಲೆ ಕರ್ ಮುಂದೆ ಕರ್ಕೊಂಡು ಹೋಗ್ರಿ ಅಂತ ನಾವು ಇಮಿಡಿಯೇಟ್ ಕರ್ಕೊಂಡು ಹೋಗ್ಬಿಡ್ತೀವಿ ಸರ್. ಅಲ್ಲಾರ ಕ್ಯೂರ್ ಆಗ್ಬಿಡ್ತಿದ್ರಿ. ಪೂರ್ತಿ ನಿಲ್ಲಾಗಿ ಬಿ ಪಿ ಫುಲ್ ಜೀರೋ ಆದಾಗ ನೀವು ಇಲ್ಲಿಂದ ಕರ್ಕೊಂಡು ಹೋಗ್ರಿ ಅಂತ ಹೇಳ್ತಾರೆ ಸರ್.
ಇದ ಇದ ಇದನ್ನ ಇವತ್ತು ಹಾಕಿರೋದ್ರಿ ಬೋರ್ಡ್. ಇದು ಬೋರ್ಡ್ ಇಲ್ರಿ, ಇವತ್ತು ಹಾಕಿರೋದು ಮುಂಜಾನೆ. ಇದು ನಾವೆಲ್ಲ ಕ್ವಶನ್ ಕೇಳಾನ ಹಾಕ್ಯಾರ ಅವ್ರು.
ನಾನು ನಿನ್ನೆ ನಮಗೆ ನಮಗೆ ಗೊತ್ತಿರ್ಲಿಲ್ಲ ಸರ್ ಹಾಸ್ಪಿಟಲ್ ಸರ.
ನಾವೆಲ್ಲ ಎಂ ಬಿ ಬಿ ಎಸ್ ಅವ್ರು ಮೇಡಮ್ ಅವ್ರಿ.
ಮೇಡಮ್ ಸರ್ ಪಾರ್ವತಿ ಶೆಟ್ಟರ್ ಅವ್ರು ಸರ್. ನಾನು ನಿನ್ನೆ ಫೋನ್ ಹಚ್ಚಿ ಮಾತಾಡಿದೆ ಸರ್ ಅವರಿಗೆ, ಮೇಡಮ್ ಅವ್ರ ನೀವು ಬಿ ಎಂ ಎಸ್ ನಿಮ್ಮ ಸಾಹೇಬ್ರು ಅಥವಾ ಬೇರೆಯವ್ರು ಯಾರು ಇದ್ದಾಗ ನೀವು ಮಾಡ್ಬೇಕಲ್ರಿ ಮೇಡಮ್ ಅಂತ ನಾ ಕೇಳಿದ್ರೆ ಅವ್ರಿಗೆ. ಏ ಇಲ್ರಿ ನಮಗೆಲ್ಲ ಇದು ನಿಮ್ಗೆಲ್ಲ ಇರ್ಬೋದ್ರಿ ನಾಲೆಜ್, ನಿಮ್ಗೆ ಅಥಾರಿಟಿ ಯಾರು ಕೊಟ್ರ ನೀವು ಮಾಡಿಸ್ಬಾರ್ದು, ನೀವೆಲ್ಲ ನೀವು ನಡೆಯಂಗಿಲ್ಲ ಅಂತ ನಾ ಕೇಳಿದ್ರೆ ಅವ್ರಿಗೆ. ಏ ಇಲ್ರಿ ನಾವು ರಗಡ್ ಮಾಡೀವಿ ಹಂಗೆ ಹಿಂಗೆ ರಗಡ್ ಮಾಡಿದ್ ಬ್ಯಾಡ್ರಿ, ನಿಮ್ಗೆ ಏನು ಪವರ್ ಐತೆ ಅದನ್ನ ಅಷ್ಟೇ ನೋಡ್ಬೇಕಲ್ಲ ನೀವು, ಇಲ್ಲಾಂದ್ರೆ ಆಗಂಗಿಲ್ಲ ಅಂದ್ರೆ ಬೇರೆ ಕಡೆ ಕಳ್ಸ್ಬೇಕು ಅಂತ ಹೇಳ್ತಾರೆ. ನಾನು ಅದಕ್ಕೆ ಆಯ್ತು ಅಂತೇಳಿ ಅಲ್ಲಿ ಡಾಕ್ಟರ್ಗೆ ಅವ್ರಿಗೆ ಜನ ಇರ್ಬೇಕು ಸರ್ ಕೇಳ್ಕೊಂಡು ರಾತ್ರಿ ಹನ್ನೊಂದು ಗಂಟೆಗೆ ಹಿಂಗಾಗೈತೆ ಅಂದ ತಕ್ಷಣ ಮುಂಜಾನೆ ಖಾಲಿ ಮಾಡ್ಬಿಟ್ರು ಸರ್ ಅವ್ರು.
ಹಾ, ಇವ್ರ ಇದು ಮಾಡ್ಯಾರ ಅಲ್ಲಿ, ಇವ್ರ ಮಾಡ್ಯಾರ. ನೈಟ್ ಕಾ ನಾ ಇಲ್ಲ, ಪೇಷಂಟ್ ರಗಡ್ ಇರ್ತಾವ, ಖಾಲಿನ ಮಾಡ್ಯಾರ ಅವ್ರು ಮುಂಜಾನೆ.
ಏ ಮುಂಜಾನೆ
ಆದ ಘಟನೆಗೆ ಇಲ್ಲಿ ಚಟ್ರ ಡಾಕ್ಟರ್ ಅವ್ರು ಅನ್ನೋರು ಅಂತಲ್ಲಿ ಒಂದು ಪೇಷಂಟ್ ಬಂದೈತಿ ನಿನ್ನೆ ರಾತ್ರಿ ವ- ಬೆಳಗ್ಗೆ ಹತ್ತು ಗಂಟೆಗ ಹನ್ನೊಂದು ಗಂಟೆಗೆ ಡೆಲಿವರಿ ಮಾಡ್ಕೊಂಡಾರ.
ನಿನ್ನೆ ಬೆಳಗ್ಗೆ
ಅದು ಬ್ಲೀಡಿಂಗ್ ಜಾಸ್ತಿ ಹೋಗೋ ಕಾರಣದಿಂದ ಧನುಷ್ ಹಾಸ್ಪಿಟ್ಲಿಗೆ ಎಫ್ ಐ ಆರ್ ಮಾಡಿದಾರ. ಎಫ್ ಐ ಆರ್ ಮಾಡಿದಾರ ಅಲ್ಲಿ ಹೋಗಿ ಸ್ಕ್ಯಾನ್ ಮಾಡಿದ್ಗಳನ್ನ ಗರ್ಭಕೋಶ ಚೀಲನ ಕಟ್ ಮಾಡಿದಾರಮ್ಮ ಅಂತ ಹೇಳಿದ ತಕ್ಷಣ ಅವರು ಬಾಯಿ ಡೆತ್ ಆಗ್ಯಾರ. ಆಗ ವಿಷಯ ತಿಳಿದ ತಕ್ಷಣ ಡಾಕ್ಟರು ಹಾಗೂ ಅವ್ರ ಮಿಸಸ್ ಡಾಕ್ಟರ್ ಬಾಯಿನೂ ಕೂಡ ಅವರು ಎಲ್ಲಿ ಹೋಗಿದಾರೋ ಡಾಕ್ಟರ್ ಕೀಲಿ ಹಾಕೊಂಡು ಹೋಗ್ಬಿಟ್ಟಾರ. ಈಗ ಅದ ಶವನ್ನ ಇಲ್ಲಿ ಇಟ್ಕೊಂಡು ಪ್ರತಿಭಟನೆಯನ್ನ ಮಾಡಾಕತ್ತಾರ. ಅವ್ರು ಎರಡ್ ಮಕ್ಳು ಅದಾವ, ಅಂಗ್ಲಿಕ ಗಂಡ ಅದಾನ, ನಾಲ್ಕು ಮಕ್ಳು ಅದಾವ, ಅಂಗ್ಲಿಕ ಗಂಡ ಅದಾನ.
ನಾಲ್ಕು ಮಕ್ಳು ಅದಾವ್ರಿ, ನಾಲ್ಕು ಮಕ್ಳು ಅದಾವ್ರಿ.
ಕೂಡಲೇ ಅವ್ರಿಗೆ ಡಾಕ್ಟರ್ ಆಗ್ಲಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲಾರು ಬಂದು ಅವ್ರಿಗೆ ಅವ್ರಿಗೆ ಎಲ್ಲಾ ನ್ಯಾಯ ದೊರಕಿಸ್ಕೊಡ್ತೀನಿ ಅಂತ ಬಂದ್ ಇಲ್ಲಿ ನಮ್ಮ ಹತ್ರ ಹೇಳೋ ತನಕನು ಇದು ಪ್ರತಿಭಟನೆ ನಿಲ್ಸಲ್ಲ.
ಕ್ರಮ ಕೈಗೊಳ್ಬೇಕು.
ಇಲ್ಲಿ ನಮ್ಮ ಬೀಳಗಿ ಸಂಘಟನೆ ಒಳಗೆ ಎಷ್ಟು ಅದಾವ ಹಲವಾರು ಸಂಘಟನೆಗಳನ್ನು ಎಲ್ಲರೂ ಇವರಿಗೆ ಬೆಂಬಲ ಕೊಡ್ತೇವೆ ಹಾಗೂ ಇವ್ರಿಗೆ ನ್ಯಾಯ ಸಿಗೋ ಮಟನು ನಾವು ಹೋರಾಟನ ನಿಲ್ಸಲ್ಲ. ಇದಕ್ಕ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ದಯವಿಟ್ಟು ಬರ್ಬೇಕು. ಈ ವಿಷಯ ತಿಳಿದೈತಂತ ಅನ್ಕೊಂಡಿನಿ. ದಯವಿಟ್ಟು ಕೂಡಲೇ ಅಧಿಕಾರಿಗಳು ಎಚ್ಚರಿಸ್ಕೋಬೇಕು. ಇಂಥವು ಸಾಕಷ್ಟು ಘಟನೆಗಳು ನಡೀತಾ ಇದಾವೆ. ಯಾಕೆ ನಡೀತಾವ ಅಂದ್ರೆ ಇವ್ರು ಏನು ಕ್ವಾಲಿಫಿಕೇಶನ್ ಆಗೈತೋ ಏನ್ ಇಲ್ಲೋ ಅನ್ನೋದು ತಮ್ಮ ಗಮನಕ್ಕೆ ಐತೋ ಏನಿಲ್ಲೋ, ಈ ತರ ಯಾಕೆ ನಡೀತೈತಿ? ದಯವಿಟ್ಟು ಇದಕ್ಕೆ ಎಲ್ಲ ಒಂದು ಅವಕಾಶ ಇಂಥವ ಘಟನೆ ನಡೆಯೋದಕ್ಕ ಮಾಡ್ಕೊಡ್ಬಾರ್ದಂತ ತಮ್ಮಲ್ಲಿ ಅಧಿಕಾರಿಯಲ್ಲಿ ಕೇಳ್ಕೊಳ್ತೇನೆ. ನಮಸ್ಕಾರ.
ಅಡ್ಮಿಟ್ ನಿನ್ನೆ ಅಡ್ಮಿಟ್ ಆಗಿವಿ ಬೆಳಗ್ಗೆ.
ನಿನ್ನೆ ರೀ ಬೆಳಗ್ಗೆ
ಬೆಳಗ್ಗೆ ಬಂದಾರ ಆಟೋ ಒಳಗ. ಆಟೋ ಒಳಗೆ ಬಂದು ಇಲ್ಲಿ ಬಂದು ಇದು ಮಾಡ್ಯಾರ, ಅಡ್ಮಿಟ್ ಮಾಡ್ಯಾರ. ಅಡ್ಮಿಟ್ ಮಾಡಿದ ಕೂಡಲೇನ ಡಿಲಿವರಿ ಇದು ಮಾಡ್ಯಾರ. ಅದು ಏನ್ ಮಾಡ್ಯಾರ, ಕೂಸು ಬರೋಕ್ಕಿಂತ ಮುಂಚೆನ ಇದು ಮಾಡ್ಯಾರ, ಸೀಸರ್ ಹಾಕ್ಯಾರ.
ಸೀಸರ್ ಹಾಕ್ಯಾರ.
ಸೀಸರ್ ಹಾಕಿದಾಗ ಅದು ಗರ್ಭಕೋಶಿ ಟಚ್ ಆಗಿದೆ. ಟಚ್ ಆದಾನ ಏನಾಗೈತಿ, ಒಂದು ಹಾಫ್ ಅನ್ ಅವರ್ ಇಲ್ಲಿ ವೇಟಿಂಗ್ ಮಾಡ್ಯಾರ. ಅದು ಬ್ಲಡ್ ಹಂಗ ಇದಾಗತ್ತೆ, ಅದು ಏನು ಪ್ರಾಬ್ಲಮ್ ಇಲ್ಲ ಅಂತ. ಆಮೇಲೆ ಒಂದು ಒನ್ ಅವರ್ ಆಗೈತಿ. ಒನ್ ಅವರ್ ಆಗಾನ ಅದು ಪೂರ್ತಿ ಡೆಡ್ ಆಗ್ಬಿಟ್ರು. ಡೆಡ್ ಆಗಾನ ನಮ್ಗೆ ಜಲ್ದಿ ಗಾಡಿ ತರಿಸ್ರಿ, ಜಲ್ದಿ ಹೋಗ್ರಿ, ಯಾಕೆ ನೀವು ಉತ್ತರಗತೆ ಮಾಡ್ತೀರ ಅಂತ ಮಾಡ್ಯಾರ. ಮಾಡಾನ ಇವ್ರೇನು ಮಾಡ ಗಡಬಡಿನಾಗ ಗಾಡಿ ತರ್ಸಿ ತರ್ಸಿದ ಕೂಡಲೇ ನಾವು ಧನುಷ್ ಹಾಸ್ಪಿಟ್ಲಿಗೆ ಇವರೇ ರೆಫರ್ ಮಾಡ್ಯಾರ.
ಇವ್ರು ರೆಫರ್ ಮಾಡಿ ಎಲ್ಲಿ ಬಾಗಲಕೋಟೆ ಕರ್ಸ್ಯಾರ?
ಇವರೇ ರೆಫರ್ ಮಾಡ್ಯಾರ, ನಾವ್ ಏನಲ್ಲ ಬಾಗಲಕೋಟೆ ರೆಫರ್ ಹೋಗಾನ ಇವ್ರು ಹೋಗ್ಯಾರಲ್ಲ.
ಹಾಂ.
ಹೋಗಾನ ಅಲ್ಲಿ ಏನಾಗೈತಿ, ಇವ್ರು ರೆಫರ್ ಮಾಡೋಣ, ಅವರೆಲ್ಲರೂ ಅಡ್ಮಿಟ್ ಮಾಡಿದೀವಿ, ನೋ ಗ್ಯಾರಂಟಿ ಅಂತ ಹೇಳಿದ್ರು ಅವ್ರು. ಆಯ್ತು ರೀ, ಏನ್ ಮಾಡ್ತೀರಿ ನೋಡ್ರಿ, ನಿಮ್ಗಂತೂ ರೆಫರ್ ಮಾಡ್ಯಾರ, ನಾವು ಅಂತೂ ಕರ್ಕೊಂಡ್ ಬಂದೀವಿ, ನೀವು ಬ್ಯಾಡ ಅಂದ್ರೆ ರಿಟರ್ನ್ ಅಲ್ಲೇ ಹೋಯ್ತೀವಿ.
ಅಲ್ಲ, ಅಲ್ಲಿ ಧನು ಅಲ್ಲಿ ದವಾಖಾನ್ಯಾಗ ಏನು ಹೇಳಿದ್ರಿ ಅವ್ರು?
ಬ್ಯಾರೆ ದವಾಖಾನ್ಯಾಗ ಉಳಿ ಚಾನ್ಸಸ್ ಇಲ್ಲ.
ಸ್ಕ್ಯಾನಿಂಗ್ ಮಾಡಿ ನೋಡಿದ್ರಿ ಸರಿ.
ಅದರ ಏನು ಅದ ಏನಾಗೈತೆ ಅಂತ ಏನಾಗೈತೆ ಆತದ್ರಿ?
ಏನ್ ಸ್ಕ್ಯಾನಿಂಗ್ ಮಾಡಿ ನೋಡ್ತೀವಿ ನೋಡ್.
ಸ್ಕ್ಯಾನಿಂಗ್ ಮಾಡಿ ನೋಡ್ಸಿ ನೋಡಿದ್ರಿ ಸರಿ. ನೋಡಿದ ತಕ್ಷಣ ಗರ್ಭಾಶಯ ಕಟ್ ಆಗಿತ್ರಿ ಸರಿ.
ಹಾ,
ಹಾಂ ರೀ.
ಗರ್ಭಾಶಯ ಕಟ್ ಆಗಿತ್ರಿ. ಅದು ಬ್ಲೀಡಿಂಗ್ ಹಂಗ ಕಂಟಿನ್ಯೂ ಐತ್ರಿ. ಬ್ಲೀಡಿಂಗ್ ಒಟ್ಟ ಸ್ಟಾಪ್ ಆಗಿಲ್ರಿ.
ಹಾಂ ರೀ.
ಕಟ್ ಆಗೈತೆ ಅಂತ ಹೇಳಿ ಅವ್ರು ಸ್ಕ್ಯಾನಿಂಗ್ ಮಾಡಿ ಹೇಳಿದಾಗ ಹೊಳ್ಳಿ ನಾವ್ ಈ ಮೇಡಮ್ ಅವ್ರಿಗೆ ಫೋನ್ ಹಚ್ಚಿವ್ರಿ ಸರಿ.
ಹಾಂ ರೀ.
ಫೋನ್ ಹಚ್ಚಿದಾಗ ಇಲ್ಲ ನಿಮ್ಗೆ ಯಾರಂದ್ರ ಹಿಂಗಂಗೆಲ್ಲ ಹೊಳ್ಳಿ ಮಾತಾಡಿದ್ರಿ ಸರಿ ಅವ್ರ ಮೇಡಮ್ ಅವ್ರ.
ಹಾಂ ರೀ.
ಮಾತಾಡಂತ್ಲೆ ನಾವ್ ನಾಳೆಗೆ ಅಲ್ಲಿ ಬರ್ತೀವ್ರಿ, ರಿಪೋರ್ಟ್ ರಿಪೋರ್ಟ್ ಸಮೇತ ಬರ್ತೀವಿ ಆಗ ಹೇಳಾಕಂದ್ರ ಅಂತ ಹೇಳಿ ಅವ್ರ ಮನೆಯವ್ರ ಫೋನ್ ಹಚ್ಚಿ ಹೇಳಿದಾಗ ಬರ್ರಿ ಅಂತ ಹೇಳಿ ಅಂದಾರ್ರಿ ಅವ್ರು.
ನಿನ್ ನೈಟ್ ಆಗಿದ್ರಿ. ಮತ್ತೆ ಬಿಫೋರ್ ಅದನ್ನು ಹೇಳ್ತೀನಿ, ನಮ್ಮ ಹದಿನೈದು ವರ್ಷದಿಂದ ನಮ್ಮ ವೈನಿಗೂ ಹಿಂಗಾಗಿತ್ತು. ಇವ್ರ ಮಾಡಿದ್ರು. ಇವ್ರು ಮಾಡಿದ ತಕ್ಷಣ ನಮ್ಮ ವೈನಿಗೂ ಏಳು ಬಾಟಲ್ ಬ್ಲಡ್ ಹಾಕಿ ಇವ್ರು ಕಟ್ ಆಗಿದೆ ಅಂತ ಗೊತ್ತಾಗ್ಲಿಲ್ಲ. ಮಧ್ಯಾಹ್ನ ಮೇಲೆ ಅದನ್ನು ಸ್ಟಿಚ್ ಹಾಕ್ಸಿ ಏಳು ಬಾಟ್ಲಿ ಬ್ಲಡ್ ಹಾಕಿ ಇವರು ಮಾಡಿದ್ರು. ಅವಾಗನು ನಾವು ಸಹಿಸ್ಕೊಂಡಿವಿ, ಅವಾಗ ಏನು ಮಾಡಿಲ್ಲ.
ಈಗ ಎರಡನೇ ಕೇಸ್ ರೀ ಸರ್ ಇದು.
ಇದು ಎರಡನೇ ಕೇಸ್ ನಮ್ಮ ಮನೆಗೆ ನಡೀತು.
ಈ ಥರ ಆದರೆ ನಮ್ಮ ನ್ಯಾಯ ಸಿಗು ಸಿಗುವಂಗ ನೀವು ಮಾಡ್ತೀರಂತ ನಮ್ಗೆ ಇದದ. ದಯಮಾಡಿ ನಮ್ಗೆ ಭರವಸೆ ಕೊಡ್ರಿ.
ಭರವಸೆ ಐತಿ. ಒಟ್ ನ್ಯಾಯ ನ್ಯಾಯ ಸಿಗೋಂಗ್ ಕೊಡ್.
ನ್ಯಾಯ ಸಿಗುವಂಗ ನಮ್ಗೆ ದಯಮಾಡಿ ನಮ್ಮ ಒಂದು ಅಂಗವಿಕಲ ಇದದಾನ ಅವ್ ನಮ್ಗೆ ಒಂದು ಇದು ಮಾಡಿಕೊಡ್ರಿ, ಅನುಕೂಲ ಮಾಡಿಕೊಡ್ರಿ.